ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಈ ಪರಿಸ್ಥಿತಿಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಒಂದು ಪಾರ್ಸಲ್ ಹಾಕೋದಿತ್ತು, ನ್ಯೂ ತರಪೇಟೆಗೆ ಬಂದೆ. ಆಲ್ರೆಡಿ ಒಂದು ಪಾರ್ಸಲ್ ಹಾಕಾಯ್ತು ಆಟೋದಲ್ಲಿ, ಇವಾಗ ಇನ್ನೊಂದು ಪಾರ್ಸಲ್ ಹಾಕೋಕ್ಕೆ ಎತ್ಕೊಂಡಿದ್ದೀನಿ. ಇದು ಬಂದು ಸಜ್ಜಾಪುರಕ್ಕೆ ಹೋಗ್ತಾ ಇದೆ. ನಾವೊಂದು ಟೀ ಶರ್ಟ್ಸ್ಗಳೆಲ್ಲ ಕಳ್ಸೋದಿತ್ತು, ಅದಕ್ಕೆ ಇವತ್ತು ಲಾಗಿನ್ ಆಗೋದು ಲೇಟ್ ಆಯಿತು. ಪೋರ್ಟರು ಮತ್ತು ರ್ಯಾಪಿಡೋ ಎಲ್ಲ ಇದನ್ನ ಹಾಕ್ಬಿಟ್ಟು ಲಾಗಿನ್ ಆಗೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನ ಒಂದು ಪಾರ್ಸಲ್ ಹಾಕ್ಬಿಟ್ಟು ಇಲ್ಲಿ ಮಹಾಲಕ್ಷ್ಮಿ ಟ್ರಾನ್ಸ್ಪೋರ್ಟ್ ಅಂತ ಇದೆ, ಹಾಕ್ಬಿಟ್ಟು ಆಮೇಲೆ ನಾನು ಪೋರ್ಟರ್ನ ಲಾಗಿನ್ ಹಾಕ್ತೀನಿ. ಅಲ್ಲಿಗೆ ಉತ್ರಳ್ಳಿ ಕಡೆಗೆ ಹೋಗ್ಬೇಕು, ಒಂದು ಸ್ವಲ್ಪ ಬನಶಂಕರಿ ಉತ್ರಳ್ಳಿ ಕಡೆಗೆ. ಆ ಕಡೆಗೆ ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ನೋಡೋಣ. ಊಬರು ಮತ್ತು ಪೋರ್ಟರು ರ್ಯಾಪಿಡೋ ಮೂರನ್ನು ಆಡ್ ಆನ್ ಮಾಡ್ಕೊಳ್ಳೋಣ ಅಂತ ಇವಾಗ ಲ್ಯಾಗ್ನ ಶುರು ಮಾಡಿದ್ದೀನಿ. ಇಲ್ಲಿ ಅಂದರೆ ಟ್ರಾಫಿಕ್ಕು ತುಂಬ ಜಾಸ್ತಿ ಇತ್ತು ನಾನು ಬಂದಾಗ. ಅದೊಂದು ಬಾಕ್ಸ್ ಹಾಕೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಆಟೋದಲ್ಲಿ ಎರಡು ಬಾಕ್ಸ್ ತಂದೆ ಪೋರ್ಟರಲ್ಲಿ. ನಮ್ಮ ಆಫೀಸಿಂದ ಇಲ್ಲಿಗೆ ಎಂಟುನೂರು ರೂಪಾಯಿ ಬೀಳ್ತು ಗುರು ಪೋರ್ಟರಲ್ಲಿ. ಈ ಥರ ಇರುತ್ತೆ ನಮ್ಮ ಕೆಲಸಗಳು. ಕೆಲವೊಂದು ಸಲ ಬೇರೆ ಬೇರೆ ಕಡೆಗೆಲ್ಲ ಕಳ್ಸೋದಿರುತ್ತಲ್ಲ ಪಾರ್ಸಲ್ಗಳು, ಅದಕ್ಕೆ ಇದನ್ನ ಇವಾಗ ಅಲ್ಲಿ ಪಾರ್ಸಲ್ನ ಬುಕ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇದು ಬಾಕ್ಸ್ನ ಬ್ಯಾಲೆನ್ಸಿಂಗ್ ಮಾಡಿ ಇಟ್ಕೊಂಡಿದ್ದೀನಿ, ಏನು ಕಟ್ಕೊಂಡಿಲ್ಲ. ಈ ಥರ ಸ್ಕೂಟರ್ಗಳಲ್ಲಿ ಬೆನಿಫಿಟ್ ಏನಂತ ಹೇಳಿದ್ರೆ, ಈ ಥರ ಬಾಕ್ಸ್ಗಳನ್ನ ಬ್ಯಾಲೆನ್ಸ್ ಮಾಡಿ ಇಟ್ಕೊಂಡು ಹೋಗ್ಬೋದು. ಬೈಕ್ಗಳಲ್ಲಿ ಆಗಲ್ಲ, ದೊಡ್ಡ ದೊಡ್ಡ ಬಾಕ್ಸ್ಗಳು ಬ್ಯಾಲೆನ್ಸ್ ಮಾಡಿ ತಗೊಂಡು ಹೋಗ್ಬೋದು. ಬೈಕು ಗೇರ್ ಗಾಡಿಗಳು ಏನಾದ್ರು ತಗೊಂಡ್ರೆ ಅದರಲ್ಲಿ ಫಿಕ್ಸ್ ಸೀಟ್ ಇರುತ್ತಲ್ಲ, ಬ್ಯಾಲೆನ್ಸಿಂಗ್ ಮಾಡೋಕ್ಕಾಗಲ್ಲ. ನನಗೆ ರೂಢಿ ಆಗ್ಬಿಟ್ಟಿದೆ ಹದಿನೈದು ವರ್ಷದಿಂದ ಇದೇ ಕೆಲಸ ಮಾಡಿ ಮಾಡಿ. ಯಾಕಂದರೆ ನಾನು ಮೊದಲನೇದಾಗಿ ಕೆಲಸಕ್ಕೆ ಸೇರಿದ್ದೆ ಡೆಲಿವರಿ ಬಾಯ್ ಆಗಿ, ಒಂದು ಕಂಪ್ನಿಗೆ ಇದೆ, ಟೀ ಶರ್ಟ್ಸ್ ಕಂಪ್ನಿಗಳಿಗೆ. ಅಲ್ಲೆಲ್ಲ ಬ್ಯಾಲೆನ್ಸಿಂಗ್ ಮಾಡಿ ಡೆಲಿವರಿ ಮಾಡಿ ಮಾಡಿ ರೂಢಿ ಆಗ್ಬಿಟ್ಟಿದೆ. ಮಹಾಲಕ್ಷ್ಮಿ ಟ್ರಾನ್ಸ್ಪೋರ್ಟ್ ಇದೆ ಅನ್ಸುತ್ತೆ. ಓಕೆ, ಮಹಾಲಕ್ಷ್ಮಿ ಪಾರ್ಸಲ್ ಇಲ್ಲೇ ನೆನಪು ಗಲ್ಲಿ ಒಳಗಿದೆ. ಇಲ್ಲಿ ಒನ್ ಬೈ ಒನ್ ಗಾಡಿ ಹೋಗ್ಬೇಕು. ಯಪ್ಪ, ಮೊಬೈಲ್ ಎತ್ಕೊಬರೋಣ ಫಸ್ಟು. ಮತ್ತು ಪಾರ್ಸಲ್ ಒಂದು ಸ್ವಲ್ಪ ವೆಯ್ಟ್ ಕಮ್ಮಿ ಇದೆ. ಸರ್, ಸಜ್ಜಾಪುರ ರೋಡು, ದೊಮ್ಮಸಂದ್ರ. ಇದ್ರ ಮೇಲೆ ಹಾಕ್ಲಾ? ಒಂದೇ ಬಂಡಲ್. ಇಲ್ಲಿ ಗಾಡಿನ ಸರಿಯಾಗಿ ನಿಲ್ಸ್ಬಿಡ್ಬೇಕು, ಇಲ್ಲಾಂದ್ರೆ ಯಾರೇ ನುಡಿತಾ ಇರ್ತಾರೆ. ಒಂದ್ ಸ್ವಲ್ಪ ಹಿಂದೆ ಸೈಡ್ಗೆ ಹಾಕ್ಬೇಕು.
ಇದು ಎಲ್ಲ ರೀಸ್ಕೊಂಡಾದ್ಮೇಲೆ ಪೋರ್ಟರ್ನ ಲಾಗಿನ್ ಆಗ್ಬೋಣ. ಇವಾಗ ಒಂದ್ಸಲ ಯಾವ್ದಾದ್ರು ಆರ್ಡರ್ ಸಿಗ್ಬೋದು. ಬನಶಂಕರಿ ಕಡೆಗೆ ಸಿಕ್ಕಿದ್ರು ಸಾಕು. ಉತ್ತರಹಳ್ಳಿ, ಬನಶಂಕರಿ ಹೋಗ್ಬೋದು ಹೋಗ್ಬೋದು ಹೋಗ್ಬೋದು. ಯಾವುದು ಪ್ರಶ್ನೆ ಆಗ್ತಂದ್ರೆ ಅಯ್ಯ, ಆನ್ ಮಾಡಿದ ತಕ್ಷಣ ಆರ್ಡರ್ ಬರ್ತಾ ಇದೆ. ಆದರೆ ಈ ಕಡೆ ಏರಿಯಾಗೆ ನಾನು ಹೋಗಲ್ಲ. ಇಲ್ಲಿ ಮಾತ್ರ ಕಲಾಸಿ ಪಾಳ್ಯದಲ್ಲಿ ಬೇಜಾನ್ ಆರ್ಡರ್ಗಳು ಬರ್ತಾ ಇದ್ರು. ಆದರೆ ಎತ್ಕೊಂಡು ಹೋಗೋಕೆ ಅದೃಷ್ಟ ಇಲ್ಲ, ಯಾಕಂದ್ರೆ ನನಗೆ ಒಂದು ಸ್ವಲ್ಪ ಕೆಲಸಗಳು ಇದೆಯಲ್ಲ, ಅದಕ್ಕೆ. ಟೈಮ್ ಬಂದು ಐದು ಗಂಟೆ ಆಯ್ತಾ ಬಂತು, ಇನ್ನೂ ಕೆಲಸ ಮುಗ್ದಿಲ್ಲ ಇವತ್ತು. ಅಶ್ವಥ್ ನಗರಕ್ಕಂತ ಇದು, ಅಶ್ವಥ್ ನಗರ ಕಡೆಗೆ ಹೋಗ್ತಾ ಇಲ್ಲ ನಾನು. ಬನಶಂಕರಿ ಕನಕಪುರ ರೋಡ್ ಸಿಕ್ಕಿದ್ರೆ ಸಾಕು. ನಾಳೆ ಹೋಗುತ್ತಲ್ಲ Bommasandra. Okay, thank you. Okay, ಆಯಿತು, ಪಾರ್ಸಲ್ ಹಾಕಿ. ನೆಕ್ಸ್ಟ್ ಇವಾಗ ರ್ಯಾಪಿಡೋ ಲಾಗಿನ್ ಆಗೋಣ. ರ್ಯಾಪಿಡೋ ಚಾರ್ಜರ್ ಎಲ್ಲೋಯ್ತು ಗುರು? ಮೊಬೈಲಲ್ಲಿ ಬೇರೆ ಚಾರ್ಜಿಂಗ್ ಕಮ್ಮಿ ಇದೆ, ಚಾರ್ಜಿಂಗ್ ವೈರೇ ಕಾಣಿಸ್ತಾ ಇಲ್ಲ. ವೈರಲ್ಲಿ ಡಿಕ್ಕಿಲಿ ಏನಾರು ಇಕ್ಕಿದ್ದೀನ? ಈ ಪಾರ್ಸಲ್ನ ಇವಾಗ ಉತ್ತರಹಳ್ಳಿ ಕಡೆ ಕೊಡಬೇಕು, ಅದಕ್ಕೆ ಇಲ್ಲಿ ಡಿಕ್ಕಿಲಿ ಹಾಕೊಂಡಿದ್ದೀನಿ. ಚಾರ್ಜರ್ ವೈರು ಕ್ಲೀನಿಂಗ್ ಮಾಡಿದಾಗ ಎಲ್ಲ ಮನೇಲೇ ಇಕ್ಕಿದ್ದೀನಿ ಅನ್ಸುತ್ತೆ, ಇಲ್ಲಿಲ್ಲ ಡೇಟಾ ಕೇಬಲ್. ಓಕೆ, ಸ್ವಲ್ಪ ಈ ಕಡೆ ಭಯ್ಯ ಸರಿ नहीं जाता.
हाँ, निकल जाएंगे ना आराम से।
ಹೆಚ್ಚೋತಾನ. ಓಕೆ, ರ್ಯಾಪಿಡೋನು ಕೂಡ ಲಾಗಿನ್ ಆಗಿದ್ದೀನಿ ಇವಾಗ. ಊಬರ್ ಒಂದು ಲಾಗಿನ್ ಆಗಬೇಕು. ಓಕೆ, ಇಲ್ಲಿ ಬನಶಂಕರಿ ಸೆಕೆಂಡ್ ಸ್ಟೇಜ್ಗೆ ಒಂದು ಆರ್ಡರ್ ಬಿದ್ದಿದೆ, ಸ್ಕೂಟರ್ ಆರ್ಡರ್ ಅಂತೆ. ಹೋಗಿ ಪಿಕಪ್ ಮಾಡ್ಕೊಳ್ಳೋಣ ಬನ್ನಿ. Are we coming ಅಂತ ಹಾಕಿದ್ದಾರೆ, ಕಮ್ಮಿಂಗ್ ಕಮ್ಮಿಂಗ್ ಅಂತಲೇ ಹಾಕೋಣ.
ನೆಟ್ವರ್ಕ್ ಬೇರೆ ತುಂಬ ಸ್ಲೋ ಇದೆ ಗುರು, ಇಂಟರ್ನೆಟ್ಟು. ರ್ಯಾಪಿಡೋದಲ್ಲೂ ಕೂಡ ಮೋಟಾರ್ ಸೈಕಲ್ ಮತ್ತು ಸ್ಕೂಟರ್ ಅಂತ ಡಿವೈಡ್ ಮಾಡಿಬಿಟ್ಟಿದ್ದಾನೆ ಇವಾಗ. ಸ್ಕೂಟರ್ ಆರ್ಡರ್ ಅಂತಲೂ ಕೂಡ ಬರ್ತಾಯಿದೆ ಇವಾಗ. ನಂದು ಸ್ಕೂಟರ್ ಅಲ್ವಾ, ಸ್ಕೂಟರ್ ಅಂತಲೇ ಬಂತು. ಸ್ವಲ್ಪ ಎಕ್ಸ್ಟ್ರಾ ಅರ್ನಿಂಗ್ಸ್ ಆಗುತ್ತೆ ಸ್ಕೂಟರಲ್ಲಿ ಅಂತ ತೋರಿಸ್ತಾ ಇದೆ ಆಪ್ಷನ್. ಅದರಲ್ಲಿ ಗೋಲ್ಡ್ ಕಲರಲ್ಲಿ ಬರ್ತಾಯಿತ್ತು ಆರ್ಡ್ರು. ಬರುತ್ತಿದ್ದೇನೆ, ಓಕೆ ಬರ್ತಾಯಿದ್ದೀನಿ ಅಂತ ಹಾಕಿದ್ದೀನಿ. ಇನ್ನೊಂದು ಟೂ ಹಂಡ್ರೆಡ್ ಮೀಟರ್ಸ್ ಇದೆ. ನೋಡೋಣ ಬನ್ನಿ, ಪಿಕಪ್ ಮಾಡ್ಕೊಳ್ಳೋಣ. ಇಲ್ಲೇ ತೋರಿಸ್ತಾ ಇದೆ ಗುರು, ಆದರೆ ಯಾರೂ ಇಲ್ಲ ಇಲ್ಲಿ. ಫೋನ್ ಮಾಡೋಣ ಕಸ್ಟಮರ್ಗೆ. ಇದು ಪೋರ್ಟರ್ ಆರ್ಡ್ರು ನೋಡಿ, ಏಳ್ನೂರ ಎಪ್ಪತ್ತ್ಮೂರು ರೂಪಾಯಿ, ಏಯ್ಟ್ ಹಂಡ್ರೆಡೇ ಪೇ ಮಾಡಿದೆ. ಸರ್ ರ್ಯಾಪಿಡೋ ಫೋನ್ ಮಾಡ್ತಾಯಿದ್ದೆ, ಬ್ಯುಸಿ ಬರ್ತಾಯಿದೆ. ಹಾಂ, ಬ್ಯಾಗ್ ಇಲ್ವಲ್ಲ, ಒಂದು ಬ್ಯಾಗ್ ಹಾಕ್ಕೊಟ್ಬಿಡಿ. ಓ ಟಿ ಪಿ ಕೊಟ್ಟಿದ್ದಾರಾ? ಅವ್ರಿಗೆ ಮಾಡಲಾ? ಓಕೆ ಆಯಿತು ಸರ್, thank you. Okay, ಇದು ಸ್ಕೂಟರ್ ಬುಕ್ ಮಾಡಿ, ಅಂದರೆ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಇವರು ಪಾರ್ಸಲ್ ಕೊಟ್ಟಿರೋದು ನನಗೆ. ಅದರಲ್ಲಿ ಸ್ಕೂಟರ್ ಅಂತ ಆಪ್ಷನ್ ಬಂತು. ಅದರಲ್ಲಿ ಎಕ್ಸ್ಟ್ರಾ ಅರ್ನಿಂಗ್ ಸಿಗುತ್ತಲ್ಲ ಗುರು ಅಂತ ಎತ್ಕೊಂಡೆ. ನನಗೆ ಗೊತ್ತಾಯಿತು ಈ ಕಡೆ ಎಲ್ಲ ಬುಕ್ ಮಾಡೋದು ಆಲ್ಮೋಸ್ಟ್ ಆಲು ಪಾರ್ಸಲ್ ಆರ್ಡ್ರುಗಳೇ. ಸ್ಕೂಟರ್ ಎಪ್ಪತ್ತು ರೂಪಾಯಿ ಆರ್ಡ್ರ್ ಇದು, ಐದು ಕಿಲೋಮೀಟ್ರ್ ಇದೆ ಡ್ರಾಪು, ಒಂದೇ ರೋಡು. ಹೋಗ್ಬಿಡೋಣ. ಬನಶಂಕರಿ ಸೆಕೆಂಡ್ ಸ್ಟೇಜ್. ಬನ್ನಿ, ಡ್ರಾಪ್ ಲೊಕೇಶನಲ್ಲಿ ಸಿಗ್ತೀನಿ ನಿಮಗೆ ಡ್ರಾಪ್ ಮಾಡಿಬಿಟ್ಟು. ತುಂಬ ದಿನಗಳ ನಂತರ ಮತ್ತೆ ಗಾಡಿ ಹ್ಯಾಂಗಾಯ್ತು ಗುರು, ರೀಸ್ಟಾರ್ಟ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ಥ್ರೋಟಲ್ ಕೊಟ್ಟರೆ ಮುಂದಕ್ಕೆ ಮೂವ್ ಆಗ್ತಾಯಿರಲಿಲ್ಲ, ರೀಸ್ಟಾರ್ಟ್ ಮಾಡ್ತಾ ಇರಲಿಲ್ಲ ಸರಿಯಾಗಿ ನಾನು. ಅಂದರೆ ಡೈಲಿ ರೀಸ್ಟಾರ್ಟ್ ಮಾಡಬೇಕು, ಇಲ್ಲಾಂದರೆ ಹ್ಯಾಂಗ್ ಆಗುತ್ತೆ ಪ್ರಾಬ್ಲಮ್ಮು. ಓಲಾ ಗಾಡೀಲಿ ಇದೊಂದು ಪ್ರಾಬ್ಲಮ್ಮು, ಸಾಫ್ಟ್ವೇರ್ ಇಶ್ಯೂ ಇದೆ. ಸರ್ವೀಸು ನಮ್ಮ ಸಂತು ಬ್ರೋ ಅವ್ರ ಹತ್ರ ಮಾಡಿಸಿದ್ಮೇಲೆ ಚೆನ್ನಾಗಿ ರನ್ ಆಗ್ತಾಯಿದೆ ನೋಡಿ. ಇವತ್ತೇ ಒಂದೂವರೆ ತಿಂಗಳಾದಮೇಲೆ ಮತ್ತೆ ಹ್ಯಾಂಗ್ ಆಗಿದೆ, ಮತ್ತೆ ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗಾಡಿನ. ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟೇ ಆಗ್ತಾಯಿರಲಿಲ್ಲ ಅಂತ ಏನು ದೊಡ್ಡ ಇಶ್ಯೂ ಅಲ್ಲ, ಸಾಫ್ಟ್ವೇರ್ ಇಶ್ಯೂ ಇದೆ. ಸಾಫ್ಟ್ವೇರ್ ಎಲ್ಲ ಅಪ್ಡೇಟ್ ಮಾಡಿ ಹೊಸ ಸಾಫ್ಟ್ವೇರ್ ಅಂತ ಕೇಳ್ತಾ ಇದೆ, ನಾನು ಅಪ್ಡೇಟ್ ಮಾಡ್ತಾಯಿಲ್ಲ, ಅದಕ್ಕೆ ಈ ಥರ ಇಂಡೈರೆಕ್ಟಾಗಿ ಎಫೆಕ್ಟ್ ಮಾಡ್ತಾಯಿದ್ದಾರೆ. ರೀಸ್ಟಾರ್ಟ್ ಆದಮೇಲೆ ಗಾಡಿ ಮೂವ್ ಆಗುತ್ತೆ ಗುರು. ಹ್ಞೂ ಇವಾಗ ಮೂವ್ ಆಗ್ತಾಯಿದೆ.
ಓಲಾ ಗಾಡಿನ ಸ್ವಲ್ಪ ಟೆಕ್ನಿಕಲಾಗಿ ಓಡಿಸೋದು ಕಲಿಬೇಕು, ಇಲ್ಲ ಅಂದರೆ ಕಷ್ಟ ಓಲಾ ಗಾಡಿನೂ ಓಡಿಸೋದು. ಓಕೆ, ಮತ್ತೆ ಇವಾಗ ಯೂ ಟರ್ನ್ ಮಾಡಬೇಕಲ್ಲ ಗುರು, ದೊಡ್ಡ ಯೂ ಟರ್ನು. ಹೆಂಗೆ ತೋರಿಸ್ತಿದೆ ಮ್ಯಾಪು? ಇಲ್ಲೇ ತೋರಿಸ್ತಾ ಇದೆ, ಹಾಸ್ಪಿಟಲ್ ಒಳಗಡೆಯಿಂದ ಹೋಗಿ ಅಂತ. ಓಕೆ, ಹದಿನೈದು ನಿಮಿಷಗಳ ನಂತರ ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ. ಇದು Banashankari B D A complex ಹತ್ರ ಗುರು. ಲೊಕೇಶನ್ ಇಲ್ಲೇ ತೋರಿಸ್ತಾ ಇದೆ. ಓಕೆ, ಕಾಲ್ ಮಾಡೋಣ ಕಸ್ಟಮರ್ಗೆ. ಓಕೆ, ನಾನು ಏಯ್ಟಿ ರುಪೀಸ್ ಕೇಳೋಣ ಅಂದ್ಕೊಂಡಿದ್ದೀನಿ, ಒಂದು ಆರು ರೂಪಾಯಿ ಎಕ್ಸ್ಟ್ರಾ. ಯಾಕಂದರೆ ಡೆಲಿವರಿಯಲ್ಲಿ ವೆಯ್ಟ್ ಮಾಡಬೇಕು, ಡೆಲಿವರಿ ಕೊಡಬೇಕು, ಅದೆಲ್ಲ ಇರುತ್ತೆ. ಬೈಕ್ ಟ್ಯಾಕ್ಸಿಲಿ ಹಂಗಿರಲ್ಲ, ಡ್ರಾಪ್ ಮಾಡ್ದೆ ಹೋದ ಹಂಗಿರುತ್ತೆ, ಅದಕ್ಕೋಸ್ಕರ. Madam eighty rupees
change ಇದೆಯಾ ಸರ್?
ಚೇಂಜು ಇಲ್ವಲ್ಲ ಮೇಡಮ್? ಫೋನ್ಪೇ ಹಾಂ ಇಲ್ಲ, ಫೋನ್ಪೇ ಆಫ್ ಆಯಿತು. ಒಂದು ನಿಮಿಷ, ಸ್ಕ್ಯಾನರ್ ಕೊಡ್ತೀನಿ. Thank you madam, ಬಂತು.
Received on BharatPe.
Okay, eighty rupees pay ಮಾಡಿದ್ರು. ಹಾಂ, ಮೊಬೈಲು ಕೂಡ ಸ್ವಿಚ್ ಆಫ್ ಆಯಿತು. ಇವತ್ತಿನ ಅರ್ನಿಂಗ್ಸ್ ಇಷ್ಟೇ, ಏಯ್ಟಿ ರುಪೀಸು. ನಿನ್ನೆನೂ ಕೂಡ ಹಂಗೆ ಆಯಿತು. ನಿನ್ನೆ ಬಂದು ನಿನ್ನೆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಅದರಲ್ಲೂ ಕೂಡ ಅರ್ನಿಂಗ್ಸ್ ಕಮ್ಮಿನೇ ಮಾಡಿರೋದು. ಯಾಕಂದರೆ ಇವತ್ತು ಅರ್ನಿಂಗ್ಸ್ ಮಾಡ್ಬೋದಾಯಿತು, ಆದರೆ ಚಾರ್ಜರೇ ಕೂಡ ತಂದಿಲ್ಲ. ಚಾರ್ಜರ್ ತಂದಿದ್ದರೆ ನನ್ನ ಮೊಬೈಲಿಂದ ಇಲ್ಲಿ ಕನೆಕ್ಟ್ ಮಾಡ್ಕೋಬೋದಾಯಿತು, ಗಾಡಿಗೆ ಚಾರ್ಜ್ ಆಗ್ತಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಇದಾಗಿತ್ತು. ಇವತ್ತು ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಪಾರ್ಸಲ್ ಆರ್ಡ್ರ್ ಕೊಟ್ಟಿದ್ದರು, ಅದರಲ್ಲಿ ಏಯ್ಟಿ ರುಪೀಸ್ ಅರ್ನಿಂಗ್ಸ್ ಆಗಿದೆ ಐದು ಕಿಲೋಮೀಟ್ರಿಗೆ. ಇದಿಷ್ಟು ಬಂದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, see you. ನಾನು ನಿಮ್ಮ ಪ್ರೀತಿ ರಘು.